ಪಾಂಡವರು ಮತ್ತೆ ಶ್ರೀಕೃಷ್ಣನು ನಿರ್ಮಿಸಿರುವಂತಹ Temple ಅನ್ನು ಯಾವತ್ತಾದ್ರೂ ನೋಡಿದಿರಾ? ಅಂತಹ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೇವೆ. ದಯವಿಟ್ಟು ಈ ವಿಡಿಯೋನ ಫುಲ್ ಆಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay, let's go.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನಿವತ್ತು ಬಂದಿರುವಂತಹ ಪ್ಲೇಸ್ ಮಂಗಳೂರಿನ ನರಹರಿ ಪರ್ವತ. Let's welcome to the Narahari Parvatha. ಈ ದೇವಸ್ಥಾನವನ್ನು ಶ್ರೀಕೃಷ್ಣ ಮತ್ತು ಪಾಂಡವರು ನಿರ್ಮಿಸಿದ್ದರಿಂದ ಈ ದೇವಸ್ಥಾನಕ್ಕೆ ನರಹರಿ ಪರ್ವತ ಅಥವಾ ಸದಾಶಿವ ದೇವಸ್ಥಾನ ಎಂದು ಹೆಸರು ಬಂದಿದೆ. ನಾವೀಗ ಹೋಗ್ಬೇಕಾಗಿರುವಂತಹ ಪ್ಲೇಸ್ ಅದು ತೋರಿಸ್ತೇನೆ ಈಗ. ನಾವೀಗ ಹೋಗ್ಬೇಕಾಗಿರುವಂತಹ ಪ್ಲೇಸ್ ಇದ್ವೆ ನೋಡಿ. ಗುರುವೇ, ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣನು ಸ್ವತಃ ತನ್ನ ಆಯುಧದಿಂದ ಶಂಖಚಕ್ರ, ಗದಾಪದ್ಮ ಎಂಬ ಒಂದು ಕೆರೆಗಳನ್ನು ನಿರ್ಮಿಸಿದ್ದಾನೆ ಅಂತ ಹೇಳಿದ್ರೆ ಒಂದು ತೀರ್ಥ ಕೆರೆಗಳನ್ನು ನಿರ್ಮಿಸಿದ್ದಾನೆ. ಅದನ್ನು ತೋರಿಸ್ತೇನೆ. ಗುರುವೇ, ಇಲ್ಲಿ ನೋಡಿ, ಶಿವಾಜಿಯವರು ನಿಂತಿದ್ದಾರೆ. ಗುರುವೇ, ನಾವೀಗ ಮೆಟ್ಟಿಲು ಹತ್ಕೊಂಡು ಹೋಗ್ತಾ ಇದ್ದೇವೆ ನೋಡಿ. ಹೀಗೆ ಮೆಟ್ಟಿಲಿರ್ತದೆ, ಮೆಟ್ಟಿಲು ಹತ್ತಿಕೊಂಡು ಹೋಗ್ಬೇಕು. ಹೋಗೋಣ ಈಗ ದೇವಸ್ಥಾನಕ್ಕೆ. ಏತ್ಲಿಕ್ಕೆ ಸ್ವಲ್ಪ ಇರೋದು ನೋಡಿ. ಇಲ್ಲಿ ಮಂಗ, ಮಂಕಿ, ಕಮಾನ್ ಕಮಾನ್.
ಅಮ್ಮ, ನಾನು ಬೇಕು.
ಮಂಗಗಳೆಲ್ಲ ನನ್ನನ್ನು ನೋಡಿ ಹೆದರ್ತದೆ. ಈ ದೇವಸ್ಥಾನಕ್ಕೆ ನಾನು ಎರಡನೇ ಸಲ ಬರ್ತಾ ಇರೋದು. ಮೊದಲೊಮ್ಮೆ ವಿಡಿಯೋ ಹಾಕಿದ್ದೇನೆ, ಅದು ಇನ್ನೊಂದು ಚಾನಲ್, ಅದು ಈಗ ಬಿಟ್ಟಿದ್ದೇನೆ. ಈಗ ವಾಪಸ್ ಚಾನಲ್ ವಾಪಸ್ ಮಾಡಿದ್ದೇನಲ್ಲ, ಸ್ಟಾರ್ಟ್ ಮಾಡಿದ್ದೇನೆ. ಗುರುವೇ, 100 ಮೆಟ್ಟಿಲು ಹತ್ತಿ ಆಯ್ತು. ಇನ್ನೂ ಸಹ ಸ್ವಲ್ಪ ಮೆಟ್ಟಿಲು ಉಂಟು, ಅದನ್ನು ಹತ್ಬೇಕು. ಅಷ್ಟರವರೆಗೂ ಒಂದು ಇಲ್ಲಿ ಒಂದು ವೀವ್ ಇತ್ತು, ಅದನ್ನು ತೋರಿಸುವ ಅಂತ ಬಂದೆ. ನೋಡಿ, ವೀವ್ ಅಂತೂ ಸಖತ್ತಾಗಿದೆ ನೋಡಿ. ನಿಮ್ಗೆ ಕಾಣ್ತಾ ಉಂಟಲ್ಲ, ಈ ಬಂಡೆಯ ಮೇಲೇನೆ ಆ ದೇವಸ್ಥಾನ ಇರೋದು. ಸದಾಶಿವನು ನೆಲೆಸಿದ್ದಾನೆ ಈ ಬಂಡೆಯ ಮೇಲೆ. ಸೂಪರ್ ಆಗಿದೆ ಮಾತ್ರ, ವ್ಯೂ ಅಂತೂ ಸೂಪರ್ ಆಗಿದೆ. ಇಲ್ಲಿಂದ ನೋಡಿ ತೋರಿಸ್ತೇನೆ ನಿಮ್ಗೆ ನೋಡಿ. ಅಲ್ಲಿಂದ ಫೈನಲ್ ಆಗಿ ದೇವಸ್ಥಾನದ ಮೇಲೆ ಬಂದಿದ್ದೇವೆ. ಇಲ್ಲಂತೂ ಸಖತ್ತಾಗಿದೆ ವ್ಯೂ ಅಂತೂ ನೋಡಿ. ವಾವ್, ಯಾವ ತರ ಕಾಣ್ತಿದೆ ಅಂತ ಹೇಳಿದ್ರೆ ಫುಲ್ ಮಂಗಳೂರೇ ಕಾಣ್ತದ ಅಂತ. ವ್ಯೂ ಅಂತೂ ಸಖತ್ತಾಗಿದೆ ಇಲ್ಲಿ.
ಗೈಸ್ ಇಲ್ಲಿ ನೋಡಿ ಮಂಗ. ಓಯ್ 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 ಓಡಿತು. ಯಾಕೋ ಗೊತ್ತಿಲ್ಲ, ನನ್ನ ನೋಡಿದ್ರೆ ಎದುರ್ತದೆ ಎಲ್ಲ. ನಾನು ಅಷ್ಟು ಕೆಟ್ಟದಾಗಿದ್ದೇನೆ. ನಾನು ಹೇಳಿದಲ್ಲ, ಶ್ರೀಕೃಷ್ಣನು ತನ್ನ ಆಯುಧ ಆದ ಶಂಖಚಕ್ರ ಗದಾಪದ್ಮ ಎಂಬಂತಹ ಆಯುಧದಿಂದ ತೀರ್ಥಕೆರೆಗಳನ್ನು ನಿರ್ಮಿಸಿದ ಅಂತ. ಆ ತೀರ್ಥಕೆರೆಯನ್ನು ತೋರಿಸ್ತಾ ಇದ್ದೇನೆ ನೋಡಿ. ನೋಡಿ, ಇದೇ ಕೆರೆಗಳು. ಇಲ್ಲಿಂದ ಇಳ್ಕೊಂಡು ಹೋಗ್ಬೇಕೀಗ. ನೋಡಿ ಇಲ್ಲಿ, ಅದ್ ನೋಡಿ, ತಾಯಿಯ ಹೇನನ್ನು ನೋಡ್ತಾ ಉಂಟಾ ಅಂತ ನೋಡಿ. ಒಂದು ಫ್ಯಾಮಿಲಿ ಎಷ್ಟು ಜಾಲಿ ಆಗಿದ್ದಾರೆ ನೋಡಿ ಇಲ್ಲಿ.
ನಿಮ್ ಹೆಸರು? Nancy Nightingale. Rosie Raymond, discount sale. Kempe Konanakunte.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ.
ಗೈಸ್, ನಂಗೆ ಕೈ ಕೊಡ್ತದೆ ಅಂತ ನೋಡುವ ಮೊದಲು. ಒಂದು ಕೈ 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 ಕೈ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋ ವೇ, ಕೊಡುದೇ ಇಲ್ಲ, ಕೈ ಕೊಡುದಿಲ್ಲ ಹಾಗೆಲ್ಲ. ಗುರುವೇ, ಈ ದೇವಸ್ಥಾನದಲ್ಲಿ ಕೆರೆಗಳುಂಟಲ್ಲ, ಆ ಕೆರೆಗಳಿಗೆ ಯಾವುದೇ ಕೂಡ ಅಂದ್ರೆ ಒಂದು ಸಮುದ್ರದಾಗಿರ್ಬೋದು, ನದಿಯ ಕೆರೆ, ನದಿಯ ಒಂದು ನೀರಾಗಿರ್ಬೋದು, ಯಾವುದ್ರದಿಲ್ಲ. ಈ ಕೆರೆ, ಇದು ತೀರ್ಥ ಕೆರೆ ಉಂಟಲ್ಲ, ಇದರಲ್ಲಿ ಯಾವತ್ತು ನೀರು ಬತ್ತೋದಿಲ್ಲ ಅಂತೆ. ಅಂದ್ರೆ ಇದು ನೀರು ಖಾಲಿ ಆಗ್ತದೆ ಅಂತ ಇಲ್ವೇ ಇಲ್ಲ ಅಂತೆ, ಆ ಥರ. ಗುರುವೇ, ಇಲ್ಲಿಯೇ ಸದಾಶಿವನ ನೆಲೆಸಿದ್ದಾನೆ. ನೋಡ್ತಾ ಇದ್ದಾರಲ್ಲ, ಒಳಗೆ ಒಳಗೆ ಸದಾಶಿವನಿದ್ದಾನೆ. ಇಲ್ಲಿಂದ ಹೇಗಿದೆ ನೋಡಿ ವ್ಯೂಸ್, ಸಖತ್ತಾಗಿದೆ ಮಾತ್ರ. ತುಂಬಾ ಎತ್ತರದಲ್ಲಿದ್ದೀವಿ ನಾವು, ತುಂಬಾ ಎತ್ತರದಲ್ಲಿದ್ದೇವೆ. ಬಟ್ ನಾನು ಇನ್ನೊಂದು ವಿಷಯ ಹೇಳ್ತೇನೆ, ನಾನು ಟೆಂಪಲ್ ನ ಒಳಗೆ ಹೋಗಿ ವಿಡಿಯೋ ಮಾಡೋದು ಅದೆಲ್ಲ ಮಾಡುದಿಲ್ಲ. ಯಾಕಂತ ಹೇಳಿದ್ರೆ ಸುಮ್ನೆ ಅದು ದೇವರಿಗೆ ನಾವು ಇದು ಮಾಡಿದಾಗ ಆಗ್ತದೆ. ಹಾಗಾಗಿ ನಾನು ಟೆಂಪಲ್ ನ ಒಳಗೆ ಹೋಗಿ ವಿಡಿಯೋ ಮಾಡುದಿಲ್ಲ. ಅದರ ಬದಲಾಗಿ ಅಲ್ಲಿಯ ವಿಶೇಷತೆಗಳನ್ನು ತಿಳಿಸ್ತೇನೆ, ಆ ದೇವಸ್ಥಾನದ ವಿಶೇಷತೆಗಳನ್ನು ತಿಳಿಸ್ತೇನೆ. ನೀವು ಎಲ್ಲಿಯಾದ್ರೂ ದೇವಸ್ಥಾನ ನೋಡ್ಬೇಕು ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ, ಯಾಕಂತ ಹೇಳಿದ್ರೆ ನಾನು ಹೇಳ್ತೇನೆ, ದೇವಸ್ಥಾನಕ್ಕೆ ದೇವರಿಗೆ ಅದರದೇ ಆಗಿರುವಂತಹ ಒಂದು ಗೌರವ ಉಂಟು. ಆ ಗೌರವವನ್ನು ನಾನು ಇದು ಮಾಡ್ಲಿಕ್ಕೆ ಆಗುದು.
ಟೈಮ್ ಎಷ್ಟು ಗೊತ್ತುಂಟಾ? 11:30 ಆತದಷ್ಟೇ. ಆದ್ರೂ ಸಹ ಬಿಸಿಲು ಅಂತ ಹೇಳಿದ್ರೆ ಯಮ್ಮ ಈ ಯಾವ ತರ ಇದೆ ಅಂತ ಹೇಳಿದ್ರೆ ನೋಡಿ, ಫುಲ್ ಸ್ಕಿನ್ ಬೆವರಿದೆ ಫುಲ್. ವ್ಯೂ ಅಂತೂ ಸಖತ್ತಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ ಇಲ್ಲಿಂದ. ಏನ್ ಗೊತ್ತಾ ಗೈಸ್, ನನ್ನ ಪ್ಲಾನ್ ಇವತ್ತು ಇಲ್ಲಿಗೆ ಬರುವಂತಹ ಪ್ಲಾನೇ ಇರಲಿಲ್ಲ. ರೇಳಾಗಿ ಗೆಲ್ಬೇಕಂತ ಹೇಳಿದ್ರೆ ಕಾರ್ಕಳದ ಗೊಮ್ಮಟೇಶ್ವರ ಇದುಂಟಲ್ಲ, ಅಲ್ಲಿಗೆ ಹೋಗುವ ಪ್ಲಾನ್ ಇತ್ತು. ಮತ್ತೆ 1000 ಕಂಬದ ಬಸ್ ಇದ್ದಿದ್ದುಂಟಲ್ಲ, ಅಲ್ಲಿಗೆ ಹೋಗುವ ಪ್ಲಾನ್ ಇತ್ತು. ಬಟ್ ಏನು ಅಲ್ಲಿಗೆ ಹೋಗುವಾಗ ಇನ್ನು ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದ ಮೇಲೆ ಗೊತ್ತಾಯಿತು, 60 ಕಿಲೋಮೀಟರ್ ಉಂಟಂತ. ಪುತ್ತೂರಲ್ಲಿ ಬಸ್ ಇಲ್ಲ, ಡೈರೆಕ್ಟ್ ಇಲ್ಲ. ಹಾಗಾಗಿ ಮಂಗಳೂರಿಗೆ ಬಂದ, ಮಂಗಳೂರಿಗಿಂದ ಈಚೆ ಬರುವಾಗ 60 ಕಿಲೋಮೀಟರ್ ವಾಪಸ್ ಬೇಡ ಅಂತ ಸೀದಾ ಈಚೆ ಬಂದೆ. ಮಾತ್ರ ಸದಾಶಿವನೇ ಆಗಿರ್ಬೋದು ನನ್ನನ್ನು ಕರ್ಕೊಂಡೋದು, ಈಚೆ ಬಾ ಈಚೆ ಬಾ, ಇವತ್ತು ಸ್ಪೆಷಲ್ ಉಂಟು, ಇವತ್ತು ಸೂಪರಾಗಿತ್ತು ಇವತ್ತಿನ ಅನುಭವ. ಸ್ವಲ್ಪ ದೇವಸ್ಥಾನದ ಎದುರು ಕೂತ್ಕೊಂಡೆ ಆರಾಮವಾಗಿ, ಸೂಪರಾಗಿತ್ತು. ಎಲ್ಲ ಭಕ್ತಿಗೀತೆಗಳೆಲ್ಲ ಕೇಳ್ತಾ ಉಂಟು. ನನ್ನ ವೀಡಿಯೋಗೆ ಕಾಪಿರೈಟ್ ಬರಲಿಲ್ಲ ಅಂದರೆ ಅಷ್ಟೇ ಸಾಕು, ಹೇಗಾದ್ರೂ ಮಾಡಿ ರಿಮೂವ್ ಮಾಡುವ ನೋಡುವ. ಸಖತ್ತಾಗಿದೆ ಮಾತ್ರ ವ್ಯೂ ಅಂತೂ. ಇವತ್ತೊಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯಾಗಿದೆ ಈ ದೇವಸ್ಥಾನಕ್ಕೆ ಬಂದರೆ. ವೀಕ್ಲಿ ವೀಕ್ಲಿ ಹೀಗೆ ನಾನು ಹೋಗ್ತಾ ಇರ್ತೇನೆ, ನಿಮಗೆ ವೀಡಿಯೋಸ್ ಹಾಕ್ತಾ ಇರ್ತದೆ. ನನಗೆ ಅಂತೇಳಿದರೆ ಲೈಫಲ್ಲಿ ಒಂದು ಕಡೆ ನಿಲ್ಲೇಬಾರ್ದು, ಹೋಗ್ತಾ ಇರಬೇಕು ಆ ಥರ. ನಾನೀಗ ಹೋಗಿದ್ದಂತಹ ಪ್ಲೇಸ್ ಇದೆ ನೋಡಿ, ಅಲ್ಲಿಗೆ ಹೋಗಿ ಬಂದದ್ದು. ಆ ಎತ್ತರದಿಂದ ಭಾರಿ ಸೂಪರ್ ಇತ್ತು ಮಾತ್ರ, ವ್ಯೂ ಅಂತೂ ಸಖತ್ತಾಗಿತ್ತು. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Tata, bye bye, see you.